ಈ ಒಬ್ಬರು ಅಧಿಕಾರಿಗಳು ಎಲ್ಲಿ ಯಾವ ನಿಮ್ಮದು ರಾಣೆಬೆನ್ನೂರು ಬೆಂಗಳೂರು ಶಿವಾನಂದ್ ಮಡಿಕೇರಿ ಅಲ್ಲ ನಿಮ್ಮ ನಿಮಗೆ ಅಟ್ ಸರ್ ಯೋಚನೆ ಮಾಡಿ ನಿಮ್ಮ ಮನೆ ಹೆಣ್ಣು ಮಕ್ಕಳು ಇವ್ರ ಮಕ್ಕಳು ಎಲ್ಲ ಊಟ ಇರೋಲ್ಲ ಸನುಷ್ಯ ಅದೇ ನಂಬರಿಗೆ ವಾಪಸ್ ಹಾಕಿಸಿ ಅದೇ ಈಗ ಇದು ಬಂತಲ್ಲ ಹಾಂ ಅದೇ ಇದಕ್ಕೆ ಅದೇ ಇದಕ್ಕೆ ನೋಡಿ ನೋಡಿ ವಾಪಾಸ್ಸು ಹಾಕಿಸಿ ಇದೆ ಚಾರ್ ಹಾಕಿ ವಾಪಸ್ಸು ಏನು ಯಾವುದೇ ಇದರಿಂದ ಬರುತ್ತಲ್ಲ ಅಲ್ಲ ಒಂದು ಈ ಖಾತೆ ಮಾಡಸಕ್ಕೆ ಟ್ರಾನ್ಸ್ಫರ್ ಮಾಡಕ್ಕೆ ಎಷ್ಟು ಸರ್ಕಾರಿ ಫೀಸು ಫೀಸು ಅಲ್ಲ ಮುಟೇಶನ್ ಫೀಸ್ ಅದಕ್ಕೆ ಅದು ಗ್ರಾಮ ಪಂಚಾಯತಿ ಇದೊಂದು ಇದಿರ್ತದಲ್ಲ ಅಕೌಂಟ್ ಇರ್ತದಲ್ಲ ಗ್ರಾಮ ಪಂಚಾಯತಿ ಆತರ ಒಂದು ಅಕೌಂಟ್ ಇರ್ತದಲ್ಲ ಅದಕ್ಕೆ ಹಾಕೋಬೇಕಲ್ಲ ಈಗ ಪರ್ಸನಲ್ ಅಕೌಂಟ್ ಯಾವ್ರೋ ಒಬ್ಬ ಥರ್ಡ್ ಕ್ಲಾಸ್ ಲುಚ್ಚ ಲಫಲ್ಗಳಿಗೆಲ್ಲ ನೀವು ಇದಕ್ ಕೊಡ್ತೀರಾ ಏನ್ ಸರಿ ನಿಮ್ ಎಲ್ಲ ಮೂರು ಬಿಟ್ಟು ನಿಂತ್ಕೊಂಡಿದ್ದೀರಾ ಎಲ್ಲ ಅಧಿಕಾರಿಗಳು ಎಲ್ಲ ನಾಚಿಕೆ ಇಲ್ಲ ಏನಿಲ್ಲ ಹಾಕಿ ಇವಾಗ ಹತ್ತು ಸಾವಿರ ಹಾಕ್ಬೇಕು ವಾಪಸ್ ಹಾಕೊಂಡು ನಾನು ನೀವು ನೀವು ನಂದ್ರಲ್ಲಿ ನೂರದವ್ರ ನಂಬರ್ ಇದೆ ಪಾಟೀಲ್ ಸುಮಾರು ಒಂದ್ ಹನ್ನೊಂದು ವರ್ಷದ ಇಲ್ಲೇ ಕೆಲಸ ಮಾಡ್ತಿದಾರೆ ಎಷ್ಟು ದುಡ್ಡು ಮಾಡವ್ರ ಏನೋ ಯಾರು ಗೊತ್ತು ನೋಡಿ ಪಂಚ ಹಳ್ಳಿಗ ಉದ್ದಾರ ಮಾಡಬೇಕು ಅಂತಾರೆ ಹಳ್ಳಿ ಉದ್ದಾರ ಮಾಡ್ತಾ ಬಂದಿರ್ತಕ್ಕಂಥವ್ರು ಇಂಥ ಕಚಡಗಳು ಭ್ರಷ್ಟು ಲೂಟಿ ಏನು ಅದೇನು ಅದೇನಂತ ಇದ್ರು ಪಿ ಒಗಳೆಲ್ಲ ಯಾವುದೇ ಒಂದು ಗ್ರಾಮ ಪಂಚಾಯತಿ ತಗೊಳ್ಳಿ ಎಲ್ಲಾದ್ರೂ ನೀವು ದುಡ್ಡು ಕೊಡ್ದ ಕೆಲಸ ಮಾಡಲ್ಲ ಇವರು ನಿಮ್ಗೆಲ್ಲ ಸ್ಯಾಲರಿ ಎಷ್ಟು ಬರುತ್ತೆ ಸರ್ ಸ್ಯಾಲರಿ ಎಷ್ಟು ಬರುತ್ತೆ ನಿಮ್ಗೆ ಸಾವಿರ ಬರುತ್ತೆ ಸರ್ ಪಾಪ ದಾರ್ ಮಾಡಿದ ಅವ್ರಿಗೆ ಕೆಲಸ ಮಾಡ್ತವ್ರಲ್ಲ ಅವ್ರಿಗೆಲ್ಲ ಐವತ್ ಸಾವಿರ ಕೊಟ್ರೆ ಅವ್ರಿಗೆ ಕೆಲಸ ಮಾಡ್ತಾರೆ ನಿಮಗೆ ತೊಂಬತ್ ಸಾವಿರ ಐವತ್ ಹತ್ತು ಸಾವಿರ ಏನೂ ಮಾಡದೆ ಹತ್ತು ಸಾವಿರ ತಗೊಂಡಿದ್ದೀರಾದ್ರೆ ದಯವಿಟ್ಟು ಅಲ್ಲ ಇವಾಗ ನಿಮಗೆ ನಿಮ್ಗೆ ಏನಬೇಕು ಎಷ್ಟು ಉಗ್ದು ಉಗ್ದು ನಮ್ಗೆ ಹೇಳಿ ಹೇಳಿ ಸಾಕಾಗ ನಿಜವಾಗ್ಲು ಎಂತ ನೋಡಿದ್ರೆ ಯಾವ ಅಧಿಕಾರಿಗಳು ನೋಡುದು ಭ್ರಷ್ಟಾಚಾರ ಯಾವ ಅಧಿಕಾರಿ ನೋಡುದು ಲಂಚ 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 ಇಂಥವ್ರೆಲ್ಲ ಏನ್ ಮಾಡ್ಬೇಕು ಸಾರ್ವಜನಿಕರು ನೀವೇ ತಿಳಿಸಿ ರಿಟರ್ನ್ ರಿಟರ್ನ್ ಹಾಕಿ ಆಮೇಲೆ ನಿಮ್ಮ ಕಂಪ್ಲೇಂಟ್ ಆಗುತ್ತೆ ಹ್ಮ್ ಅಲ್ಲ ಈ ವಿಡಿಯೋಗಳನ್ನ ಈ ಇದನ್ನೆಲ್ಲ ನೋಡಿ ನಿಮ್ಮ ಮನೆಯವ್ರೆಲ್ಲಾದ್ ಹೆಂಗ್ ತಡ್ಕೊತಾರೆ ಏನೋ ಹೆಂಗ್ ತಡ್ಕಂತಾರೆ ಹೇಳಿ ಅಟ್ಲೀಸ್ಟ್ ನನ್ನ ನನ್ನ ಗಂಡ ನನ್ನಪ್ಪ ಇವರೆಲ್ಲ ನನ್ನ ಭ್ರಷ್ಟಾಚಾರಿಗಳು ಅಂತ ಹೇಳೋದಕ್ಕೆ ಹೆಂಗ್ ತಡ್ಕಂತಾರೆ ನನ್ನ ಅಪ್ಪ ಬೇರೆಯವ್ರ ಮನೆ ಬೇರೆಯವ್ರನ್ನ ಯಾರೋ ಜೋಬಲ್ಲಿ ಕರ್ಕೊಂಡ್ ಬಂದಿದಾನೆ ಅಂತ ಕಳ್ಳ ಎಷ್ಟೋ ಬೆಸ್ಟ್ ಕಳ್ತನಾದ್ರೂ ಮಾಡ್ತಾರೆ ನಿಮಗಿಂತ ಯಾವ್ದೋ ಒಂದು ಬಡ ಮಹಿಳೆ ಬಂದು ನಿಮಗೆ ಈ ಕತೆ ಮಾಡಕ್ ಕೊಡ್ರಿ ಅಂತ ಹೇಳಿದ್ರೆ ಈ ಕತೆ ಮಾಡಕ್ಕೆ ಹತ್ಸವ ಇಸ್ಕೊಳ್ತೀರ ಅಂದ್ರೆ ಎಂತ ಕಚಡಾ ಇದೆ ನೀವು ಕಚಡಗಳೇ ನಾಚಿಕೆ ಇಲ್ಲ ಮಾನ ಇಲ್ಲ ಮರ್ಯಾದೆ ಏನೂ ಇಲ್ಲ ಊರು ಬಿಟ್ಟು ನಿಂತ್ಕೊಂಡ್ಬಿಟ್ಟಿರ್ತಾರೆ ನೀವೆಲ್ಲ ಹಳ್ಳಿಗಳು ಉದ್ದಾರ ಮಾಡಿರ್ತಾರೆ ಪಂಚಾಯತ್ ನೀವು ಪರ್ಸನಲ್ ಡೆವಲಪ್ಮೆಂಟ್ ಅಧಿಕಾರಿಗಳು ನೀವು ಏನೋ ಪಂಚಾಯತ್ ಡೆವಲಪ್ಮೆಂಟ್ ಅಧಿಕಾರಿಗಳಲ್ಲ ಇವರು ವೈಯಕ್ತಿಕವಾಗಿ ಅಭಿವೃದ್ಧಿ ಕೊಡ್ತಕ್ಕಂತ ಆಫೀಸರ್ಗಳು ತುಂಬಾ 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 ನೋಡ್ಬಿಟ್ಟಿದೀವಿ ನಾವಂತೂ ಕರ್ನಾಟಕದಲ್ಲಂತೂ ಇಂತ ಕಲ್ರು ಸುಳ್ಳ್ರು ರೋಟಿ ಪೌರ ಈವಾಗ ಒಂದೂವರೆ ತಿಂಗಳಾಗೈತೆ ನಾ ಏನ್ ತಗೊಂಡ್ರಿ ಕ್ರಮ ಅರ್ಜಿ ಕೊಟ್ಟು ಒಂದುವರೆ ತಿಂಗಳಾಗಿದೆ ಒಂದರೆ ತಿಂಗಳಾಗೈತೀವಿ ಇಪ್ಪತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದ ಕೊಟ್ಟಿರೋದು ಯಾವ್ದು ಹತ್ತನೇ ತಿಂಗಳಿದು

ಪಾಪ ಆ ಮಹಿಳೆ ಅಲ್ಸಿ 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 ಸುಸ್ತಾಗಿ ಇವತ್ತು ಹತ್ತು ಸಾವಿರ ನನ್ನ ಮುಂದೆನೆ ನಾವೇ ನಾವೇ ನಮ್ ಮುಂದೆ ಹಾಕಿದಾಗ ಆಯ್ತು ಸಾಯಂಕಾಲ ಬಂದು ಪಿ ಡಿ ಎಫ್ ತಗೊಂಡೋಗ್ಬಿಡಪ್ಪ ಅಂತ ಹೇಳ್ತಾರೆ ರೆಡಿ ಇದೆ ರೆಡಿ ಇಶ್ಯೂ ಮಾಡೋದಕ್ಕೆ ಲಂಚ ಇವೆಲ್ಲ ಬಿಟ್ಬಿಡ್ಬೇಕು ಇನ್ಮೇಲೆ ನೀವು ಅಧಿಕಾರಿಗಳು ಏನ್ ಇವೆಲ್ಲ ನೀವೆಲ್ಲ ಇವೆಲ್ಲ ಬಿಟ್ಬಿಡ್ಬೇಕು ಯಾವ ಪಿ ಡಿ ಒಗಳಾಗ್ಲಿ ಯಾವ ತಹಶೀಲ್ದಾರ್ಗಳಾಗ್ಲಿ ಎಲ್ಲದಕ್ಕೂ ಸಿದ್ಧವಾಗಿ ನಿಂತಿದ್ರಿ ಏನಿಲ್ಲ

ನೋಡಿ ಇಂಥ ಕಚಡಾ ನಾಲಾಯಕ ಅಧಿಕಾರಿಗಳು ನಮ್ಮ ಭ್ರಷ್ಟ ವ್ಯವಸ್ಥೆಯಲ್ಲಿ ತುಂಬಿ ತುಳುಕ್ತಾ ಇದಾರೆ ಹಾ ನೋಡಿ ಈತ ಪಾಪ ಈತನೇ ಕಳ್ಸಿರೋದು ಈತನ್ಗೆ ಏನ್ ಅಲ್ಸಿ ಅಲ್ಸಿ ಅಲ್ಸಾ ಹಾಕ್ಬಿಟ್ಟವ್ರೆ ಪಿಡಿಒ ಆದ್ರಿ ಪುರ ಪಂಚಾಯತಿ ಪಿ ಡಿ ಡಿಒ ಸಿಇಒ ಇವ್ರನ್ನ ಇವ್ರನ್ನ ಎಷ್ಟು ಏನ್ ಹೇಳಿದ್ರು ನೀವು ಕೇಳಲ್ಲ ನೀವು ಹಂಗೆ ಇದೀರ ಅವರು ಹಂಗೆ ಇದಾರೆ ಇವಾಗಳು ಹಂಗೆ ಇದಾರೆ ಇವಾಗೆ ಕಮಿಷನ್ ಹೋಗುತ್ತಂತೆ ಅಂತ ಕಚಡ ವ್ಯವಸ್ಥೆ ಇದ್ದೀರಿ ರಾಜಕೀಯ ಇಲ್ಲ ಮಾನ ಇಲ್ಲ ಮರ್ಯಾದೆ ಅಂತೂ ಮೊದ್ಲೆ ಇಲ್ಲ ಎಲ್ಲ ಮೂರು ಬಿಟ್ಟು ನಿಂತ್ಕೊಂಡ್ಬಿಟ್ಟವ್ರೆ ಅದು ಸಂವಿಧಾನದಲ್ಲಿ ಸ್ಪೆಷಲ್ ಪ್ರಾವಿಷನ್ ಅಂತ ಐತೆ ಟೂ ಫಾರ್ಟಿ ತ್ರೀ ಆರ್ಟಿಕಲ್ ಗ್ರಾಮ ಪಂಚಾಯಿತಿಗಳು ಹೆಂಗಿರ್ಬೇಕು ಏನ್ ಮಾಡ್ಬೇಕು ಅಂತ ಲೋಕಲ್ ಸೆಲ್ಫ್ ಗವರ್ಮೆಂಟ್ ಅಂತಾರೆ ಆದ್ರೆ ಇವರು ಲೋಕಲ್ ಸೆಲ್ಫ್ ಗವರ್ಮೆಂಟ್ ತಮ್ಮ ಸ್ವಾರ್ಥಕ್ಕೆ ಯೂಸ್ ಮಾಡ್ಕೊಳ್ತಾರೆ ನಾಲಾಯಕ ಕಚೇರ ಅಧಿಕಾರಿಗಳು ಇದನ್ನೆಲ್ಲ ಏನು ಕೇಳ್ತಾರೋ ಕೇಳಲ್ವೋ ಯಾರು ಕೇಳಲ್ಲ ಅನ್ನೋ ಬಂಡ್ ಧೈರ್ಯ ಇವರಿಗೆಲ್ಲ ನೋಡಿ ಸ್ಕ್ರೀನ್ ಶಾಟ್ ಅಲ್ಲ ರಿಸ್ಯೂಮ್ ನಮಗೆ ಸೆಂಡ್ ಮಾಡಿದ್ ಮತ್ತೆ ವಾಪಸ್ ನಮಗೆ ವಾಪಸ್ ಸೆಂಡ್ ಮಾಡ್ರಿ ಬೇಗ ಸ್ಕ್ರೀನ್ ಶಾಟ್ ನೋಡಿ ಏನು ಮಾತಾಡಿದ್ರೆ ಸುಮ್ಮನೆ ಗೊತ್ತು ಒಪ್ಕೊಂಡ್ರಲ್ಲ ಒಪ್ಕೊಂಡ್ರಲ್ಲ ಲೈವ್ ಅಲ್ಲಿ ಒಪ್ಕೊಂಡ್ರ ತಾಣಿದೀವಿ ಲಂಚ ಅಂತ ಇದಕ್ಕೆ ತಿನ್ನೋ ಏನು ಹೇಳಬೇಕು ಅವರಿಗೆಲ್ಲ ಲೈವಲ್ಲಿ ಲಂಚ ತಗೊಂಡಿದ್ದೀವಿ ಅಂತ ಒಪ್ಕೊಂಡ್ರಲ್ಲ ನೋಡೋಣ ಅನುರಾಧ ಅವ್ರು ಏನು ಆಕ್ಷನ್ ಇವ್ರ್ ಮೇಲೆ ಗ್ರಾಮ ಐತಿ ಇಲ್ಲಿ ವರ್ಗಾವಣೆ ವರ್ಗಾವಣೆ ಎಲ್ಲ ಈಗ ಸಸ್ಪೆಂಡ್ ಆಗ್ಬೇಕು ಮನೆಗಡೆ ಕೂಡ ಇವ್ರು ಹಾಕ್ಬಾರ್ದು ಅಲ್ವಾ ಅವ್ರಿಗೂ ಮಾಮೂಲಿ ಹೋಗುತ್ತೆ ಸರ್ ಈ ಖಾತೆ ತಮ್ಮ ಮಾಡ್ದೆ ಅವ್ರಿಗೆ ಅಷ್ಟು ಕೊಡಬೇಕು ಇವ್ರಿಗೆ ಅಷ್ಟು ಕೊಡಬೇಕು ಅಂತ ಆಯ್ತು ಬಾರಪ್ಪಾ ಈಗ ಮರ್ಯಾದೆ ಕೊಡ ಇಂಥವರ್ಗ ಮರ್ಯಾದೆ ಕೊಡಕ್ಕು ನಾಳೆ ಇವರಲ್ಲ ಮರ್ಯಾದೆ ಕೊಟ್ಟು ಸನ್ಮಾನ ಮಾಡೋಣ ನಂಗೆ ನಮ್ಮ ನಾಗರಿಕ ಸನ್ಮಾನನ ಮಾಡೋಣ ಮಾಡೋಣ ಈ ಅಪ್ಪ ನೆಕ್ಸ್ಟ್ ಇರಲ್ಲ ನಾಳೆಯಿಂದಾನೇ ಇರಲ್ಲ ಅನ್ಸುತ್ತೆ ಕಸಿ ಲೋಕ ಆಗ್ತಿದ್ರು ಫೋನ್ ಮಾಡಿದೆ ಆಲ್ರೆಡಿ ಕಂಪ್ಲೇಂಟ್ ಮಾಡಿ ಸರ್ ಅಂತ ಹೇಳಿದೆ ವಿಡಿಯೋ ಸ್ಟಾಪ್ ಮಾಡಬೇಡಿ ಲೋಕಲ್ ಗುಂಡಾಗಳು ಬೇಕಾದ್ರೆ ಕರೆಸ್ತಾರೆ ಇವರು ಅಷ್ಟೊಂದು ಮುಂದುವರ್ಬಿಟವ್ ವಿಡಿಯೋಗಳೆಲ್ಲ ಏನು ಅಮೌಂಟ್ ರೀಚು ಇಲ್ಲ ನಮ್ಗೆ ಅವ್ರ ಹತ್ರ ಬೇಡ ನಮ್ದು ಏನಿದೆ ಅಧಿಕಾರಿಗಳು ಫಸ್ಟ್ ಅವರ ಹತ್ರ ಜನ ಇವನ್ನೆಲ್ಲ ಮಟ್ಟ ಹಾಕಬೇಕು ಹಾಕಬೇಕು ಆದರೆ ಇವು ಅಷ್ಟು ಆಮೇಲೆ ಆದಾಗ ಏನು ಮಾಡೋಕ್ಕಾಗಲ್ಲ ನಾವು ಈಗ ಅವರ ಹತ್ರ ಏನು ಜಬೇ ಬನ್ನಿ ಒಂದು ವಾರ ಆಯಿತಾ ಆರೋಗ್ಯ ರಜೆ ಬೇಕಿದೆಯಾ ಸನ್ಮಾನ ಮಾಡೋದಿತ್ತು ತಾರೆ ಚೆನ್ನಾಗಿರೋದು ಚೆನ್ನಾಗಿದೆ ಬನ್ನಿ ಬನಿ ಸ್ವಾಮಿ ಸರ್ ಬೇಗ ಬನ್ನಿ ತೊಳೆ ತೊಳ್ರೆ ಆಗ್ಲೇ ನಾಗರಿಕ ಸನ್ಮಾನ ಮಾಡಬೇಕು ಶಿವಾನಂದ ಮರಕೇರಿ ಇವರು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ

ಬೇಗ ಆಗ್ಬಿಡ್ತಾ ಈ ಕತೆ ಈ ಕತೆ ಆಗಿದೆ ಅದೊಂದು ಸ್ಕ್ರೀನ್ ಕೊಡಿ ನಿಜವಾಗ್ಲೂ ಇಂತ ಅಧಿಕಾರಿಗಳು ಹಿಂಗೆ ಮಾಡಬೇಕು ದುಡ್ಡು ಕೊಟ್ರೆ ನೋಡಿ ಹಂಗೆ ರೆಡಿ ಐದ್ ನಿಮಿಷ ಐದ್ ನಿಮಿಷನೂ ಆಗಿಲ್ಲ ನಾವು ಬಂದು ಆವಾಗ್ಲೇ ರೆಡಿ ಪಾಪ ಎಷ್ಟು ಜನಗಳನ್ನ ಅಳಿಸ್ತಾರೋ ಎಷ್ಟು ಜನ ನೋವುಗಳು ತಟ್ಟತದ ಇವ್ರಿಗೆಲ್ಲ ನಾಚಿಕೆ ಇಲ್ಲ ಮಾನ ಇಲ್ಲ ಮರ್ಯಾದೆ ಇಲ್ಲ ಅದೊಂದು ಸ್ಕ್ರೀನ್ ಶಾಟ್ ಕೊಡಿ ಸರ್ ಹಾಕ್ರಿ ಬೇಗ ಏನಂದ್ಕೊಂಬಿಟ್ಟಿದ್ರಿ ಎಲ್ಲ ಸರ್ಕಾರಿ ಅಧಿಕಾರಿಗಳು ಈ ಅರೀಶ್ ಅದೊಂದು ಇದು ಮಾಡಪ್ಪ ಅದು ಆ ನಂಬರ್ಗೆ ಕಳಿಸ್ತೀವಿ ನೋಡಪ್ಪ ನೋಡಿ ಸ್ಕ್ರೀನ್ ಶಾಟ್ ಇದು ಹತ್ತು ಸಾವಿರ ಹತ್ತು ಸಾವಿರ ಹಾಕಿರೋದು ಹ್ಞೂ ಯಾರವಾ ನೀ ಒಬ್ಬ ಅಬ್ಬಾ ಅವ್ರ ಸ್ನೇಹಿತ್ರು ಅಕೌಂಟಿಗೆ ಹಾಕ್ಸ್ಕೊಂತಾರೆ ಅವ್ರಿಗೆ ಕೊಡ್ತೀರಾ ಕಮಿಷನ್

ನೀವು ಬೇರೆ ಕಡೆ ಹೋದ್ರೆ ಇವಾಗ ನೀವೇ ಅಮಾನತಾ ಬಿಡಿ ನೀವು ಬೇರೆ ಕಡೆ ಹೋದ್ರೆ ದಯವಿಟ್ಟು ಪಾಠ ಅಂತ ಕಲ್ಕೊಳ್ಳಿ ಆವತ್ತಿನ ಕೆಲಸ ಆವತ್ತೇ ಮಾಡಿ ಮುಗಿಸಿ ಏನ್ ಆಗಲ್ಲ ಪಾಪ ರೈತರಿಗೆ ಎಲ್ಲ ಅಲ್ಸ್ಬೇಡಿ ಎಲ್ಲ ಮೂರು ಬಿಟ್ಟು ನಿಂತಿದ್ರ ದುಡ್ಡುಗೋಸ್ಕರ ಏನ್ ಬೇಕಾದ್ರು ತಿನ್ಬಿಡ್ತೀರಾ ನೀವು ಮಾಡ್ಬಿಟ್ರು ನೀವಲ್ಲಿ ಯಲಂಕ ಸ್ಥಳ ಇದು ಪಿಡಿಒಗಳು ಆಯಾ ಏನಂತಾರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲೇ ನಿವಾಸ ಹೊಂದ್ಬೇಕು ಅಂತ ಹೇಳ್ಬಿಟ್ಟಿದೆ ಆದ್ರೆ ಇವರು ಯಲಂಕ್ ಬರ್ತಾರೆ ನಿಮ್ ಮಕ್ಕಳಿಗೂ ಇದೇ ಕಲಿಸ್ತೀರಾ ಸರ್ ಏನಾದ್ರೂ ಆದ್ರೆ ನಿಮ್ ಮಕ್ಕಳಿಗೂ ಕೂಡ ನಿಮ್ಮ ಲಂಚ ತಗೊಂಡ್ ಕೆಲ್ಸ ಬಿಟ್ಕೋ ನಿಮ್ಮ ಮಕ್ಕಳಿಗೆ ಅದು ಏನ್ ಮಾತಾಡೋದು ಬೇಡ ಪಾಪ ಅವರು ಎಲ್ಲ ಚೆನ್ನಾಗಿರ್ಲಿ ಅಲ್ಲ ಹೇಳಿತ್ತು ನಿಮ್ ಮಕ್ಕಳಿಗೆ ಏನಾದ್ರು ಈ ತರ ಸರ್ಕಾರಿ ಕೆಲಸ ತಗೊಂಡ್ರೆ ನೀನು ಲಂಚ ತಗೊಂಡ್ ಮುಂದೆ ಪಾಪ ಮಗನೇ ಅಂತೀರ ಹೇಳಿ ಸಿಕ್ಕಾಕೊಂಡ ಅಲ್ಲ ನೀವೆಲ್ಲ ಪಾಠ ನಮ್ಮ ನಮ್ ಪಂಚಾಯತಿಗಳು ಉದ್ಧಾರ ನಿಮ್ಮಿಂದ ಉದ್ದಾರ ಎಲ್ಲ ಉದ್ಧಾರ ಒಂದೇ ಒಂದು ಐದ್ ನಿಮಿಷಕ್ಕೆ ರೆಡಿ ಏನು ಓದಿದೀರ ಸರ್ ಡಿಗ್ರಿ ಓದಿದೀರ ಡಿಗ್ರಿ ಓದಿ ನಿಮ್ಗೆ ಇವಾಗ ಏನ್ ಅನ್ಸ್ತಾ ಇದೆ ಅವಮಾನ ಅಂತ ಅನ್ಸ್ತಾ ಇಲ್ವಾ ಈ ತರ ಎಲ್ಲ ಬೇಕಾ ಇವೆಲ್ಲ ಎಲ್ಲಾ ಪಂಚಾಯತಿಗಳು ಕುಟ್ ಹೋಗ್ಬಿಟ್ಟವೆ ಅದೇ ಹೇಳ್ತಾರಲ್ಲ ಪರ್ಸನಲ್ ಡೆವಲಪ್ಮೆಂಟ್ ಮಾಡ್ಕೊಂಡ್ಬಿಟ್ಟು ಬೆಳಿತಾರೆ ಹೊರತು ಪಂಚಾಯತಿಗಳು ಎಲ್ಲಾ ಊರಲ್ಲೂ ಇದೆ ಎಲ್ಲಾ ಊರಲ್ಲೂ ಹೇಳ್ತಾರೆ ಎಲ್ಲಾ ಊರುಗಳಲ್ಲಿ ಇದೆ ಶುರು ಹಚ್ಕೊಳ್ತಾರೆ ಪ್ರತಿಯೊಂದು ಹಾಕಿ ಅಕ್ರಮಿಲ್ಲ आकडे राख बळक बळक प्रेसिडेंट

அங்க நிந்தக்கு நிந்தன 726 கூட நம்பர் 바ர்கோட இந்த bari இத காக்கி மொபைல்ல ஹடக்கி

ಸುಮ್ಮನೆ ನಾವ್ ಹೋದ್ಮೇಲೆ ಆಮೇಲೆ ಕತೆ ಹೊಡಿತೀರ ನೀವು ನಮ್ಗೆ ಗೊತ್ತಿಲ್ಲ ನೀವು ಅಧಿಕಾರಿಗೆ ಎಷ್ಟೊಂದು ನೋಡ್ಬಿಟ್ಟಿ ನಾನು ಬೈದೇಣ

ದಯವಿಟ್ಟು ನಾವು ಬೇಸತ್ಕೊಂಡಿದ್ದೇವೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದೇ ಪಂಚಾಯತಿ ಅಲ್ಲ ಯು ಆರ್ ದ ಎಕ್ಸಾಂಪಲ್ ಫಾರ್ ಎವ್ರಿಥಿಂಗ್ ನೈನ್ ಫೋರ್ ಮಾಡೋ ಏಟ್ ಫೈವ್ ಏಟ್ ಫೈವ್ ತ್ರೀ ತ್ರಿಬಲ್ ಜೀರೋ ತ್ರೀಡ್ ಸ್ಪೀಕರ್ ಯಾರೋ ನಿಮ್ಮ ಯಾರು ಸುಭಾಷನ ರಾಜಕೀಯ ಡೈರೆಕ್ಟ್ ಅವರಿಗೆ ಓಕೆ ನೆಪರ್ ಕಿವಿ ಯಾರು ನೆಪರ್ ಕಿವಿ ಕೊಡ್್ರು ಹೆಸರು ಬರ್ಕೊಳಿ आराम ಕೊಡಿ ಸರ್

ಆದ್ರಿಪುರ ಪಂಚಾಯತಿ ದೊಡ್ಡಾಪುರ ತಾಲೂಕು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡ ಬೆಳಗಾವಿ ನೋಡಿ ಇಲ್ಲಿ ಒಬ್ಬ ಭ್ರಷ್ಟಾ ಪಿ ಡಿ ಒ ಶಿವಾನಂದ ಮರಿಕೇರಿ ಮರಿಕೇರಿ ಎಂಬಾತ ಸುಮಾರು ಯಾರೋ ಒಬ್ಬ ಮಹಿಳೆ ಏನು ಇಪ್ಪತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಅಪ್ಲಿಕೇಶನ್ ಆಗ್ತದೆ ಈ ಖಾತೆ ವರ್ಗಾವಣೆ ಮಾಡ್ಕೊಡ್ಬೇಕು ಅಂತ ಈತ ಏನ್ ಮಾಡ್ತಾನೆ ಹತ್ತು ಸಾವಿರ ಲಂಚ ತಗೊಳ್ತಾನೆ ನಾಚಿಕೆ ಮಾನ ಮರೋದಿಲ್ಲ ಇವಾಗ್ಲೇ ಇವಾಗ ತಗೊಂಡು ಒಂದು ಅರ್ಧ ಗಂಟೆನೂ ಆಗಿಲ್ಲ ಹತ್ತು ಸಾವಿರ ಲಂಚ ತಗೋತಾನೆ ಸುಮಾರು ದಿನದಿಂದ ಆಲಿಸ್ಕೊಡ್ತಾರೆ ಇಂತ ಕಚ್ಚಡಗಳು ನಾಲಯಗಳು ಅಧಿಕಾರಿಗಳು ಅದಕ್ಕೆ ಸಂಬಂಧಪಟ್ಟಂತೆ ನೋಡಿ ಒಂದೇ ದಿನಕ್ಕೆ ಈ ಕ್ಷಣಕ್ಕೆ ಈ ಖಾತೆ ಜನ ಎಚ್ಚರವಾಗಿರ್ರಿ ಒಗಳು ಅಧಿಕಾರಿಗಳು ಎಲ್ಲ ಎಚ್ಚರವಾಗಿರ್ರಿ ಇದನ್ನ ಇದೊಂದು ಎಕ್ಸಾಂಪಲ್ ಅಷ್ಟೇ ಎಷ್ಟಾದ್ರೂ ದುಡ್ಡು ಬಿಡುತ್ತೆ ಇದನ್ನೆಲ್ಲ ಯಾರ್ಯಾರು ಏನೇನು ಕಾಮಗಾರಿಗಳು ಮಾಡೋರನ್ನ ಈ ಯಾದ್ರಿಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಏನೇನ್ ಕಾಮಗಾರಿ ಆಗೈತಲ್ಲ ಅದನ್ನೆಲ್ಲ ಪರಿಶೀಲನೆ ಮಾಡಬೇಕು ಅದನ್ನೆಲ್ಲ ತನಿಖೆ ಮಾಡಬೇಕು